ನಮಸ್ಕಾರ, ನಾನು ನಿಮ್ಮ ಚಂದ್ರು, ಗ್ರಾಮ ಪಂಚಾಯತ್ ಸದಸ್ಯರು, ಮಲೆಮಹದೇಶ್ವರ ಬೆಟ್ಟ. ಏನು ಮಲೆಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯಿತಿ ಎರಡು ತಿಂಗಳ ಹಿಂದೆ ಸಾಮಾನ್ಯ ಸಭೆ ನಡೆದಿದೆ. ಇದಕ್ಕೂ ಮುಂಚೆ ಆರು ತಿಂಗಳ ಹಿಂದೆ ಒಂದು ಬಾರಿ ನಾವು ಗ್ರಾಮ ಸಾಮಾನ್ಯ ಸಭೆ ಮಾಡಿದ್ವಿ. ಎಲ್ಲ ಸದಸ್ಯರು ಒಮ್ಮತದಿಂದ ಶ್ರೀ ಮಲೆಮಹದೇಶ್ವರನ ಬೆಟ್ಟ ಪ್ರಾಧಿಕಾರ ಹಾಗೂ ಇನ್ನಿತರ ಇಲಾಖೆಗಳಿಂದ ಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯಿತಿಗೆ ಬರಬೇಕಾದ ತೆರಿಗೆ ಮತ್ತು ಬಾಕಿ ತೆರಿಗೆಗಳನ್ನು ಕಡ್ಡಾಯವಾಗಿ ಅವರಿಂದ ನಾವು ವಸೂಲಿ ಮಾಡಬೇಕು ಅಂತ ಏನು ಸಾಮಾನ್ಯ ಸಭೆಯಲ್ಲಿ ಅಧಿಕೃತವಾಗಿ ತೀರ್ಮಾನ ಆಯಿತು. ಹಂಗಾಗಿ ಸುಮಾರು ಆರು ತಿಂಗಳಾದಮೇಲೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದ್ರ ಬಗ್ಗೆ ಮನವರಿಕೆ ಮಾಡಿಕೊಡ್ಬೋದಾಗಿತ್ತು. ಮನವರಿಕೆ ಮಾಡಿಕೊಟ್ಟಿದ್ದಾರೆ ಏನೋ ಪಿ ಡಿ ಒ ಅವರು ನಮಗೆ ಗೊತ್ತಿಲ್ಲ. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥವರು ಸಭೆಯಲ್ಲಿ ತೀರ್ಮಾನವಾದಂಥ ನಡವಳಿಗಳ ಬಗ್ಗೆ ಯಾರ್ಯಾರಿಗೆ ಪತ್ರಗಳನ್ನ ಬರೀಬೇಕು, ಮತ್ತು ಅವರಿಂದ ಏನನ್ನು ಸಮಂಜಸವಾಗಿ ಉತ್ತರ ತಗೊಬೇಕು, ಮತ್ತು ಅವರು ಟ್ಯಾಕ್ಸ್ಗಳನ್ನ ಕಟ್ತಾರಾ ಇಲ್ಲ ಅದನ್ನ ಬೇರೆ ಮುಖಾಂತರವಾಗಿ ಏನಾದ್ರು ಮಾಡ್ತಾರಾ, ಮತ್ತು ಸರ್ಕಾರಕ್ಕೆ ಏನಾದ್ರು ವರದಿ ಬರೀತಾರಾ, ಇದ್ರ ಬಗ್ಗೆ ಕೇಳಿ ಅಂತ ಹೇಳಿದ್ವಿ. ಬಟ್ಟು ಎರಡು ಮೂರು ತಿಂಗಳು ಕಳೆದ್ರೂ ಕೂಡ ಇನ್ನೂ ಅದ್ರ ಬಗ್ಗೆ ಯಾವುದೇ ರೀತಿಯಲ್ಲೂ ಸೂಕ್ತ ಕ್ರಮ ಆಗಿಲ್ಲ. ಜೊತೆಗೆ ಅಧಿಕಾರಿ ಅಧಿಕಾರಿಗಳ ಮಧ್ಯೆ ಸ್ವಲ್ಪ ಭಯದ ವಾತಾವರಣ ಇರೋದ್ರಿಂದ ಅವರು ಏಕೆಂತಂದರೆ ಸಿ ಒ ಇದ್ದಾರೆ, ಜಿಲ್ಲಾಧಿಕಾರಿಗಳಿದ್ದಾರೆ, ಉಸ್ತುವಾರಿ ಮಿನಿಸ್ಟ್ರ್ ಇದ್ದಾರೆ, ಮತ್ತು ಮುಖ್ಯಮಂತ್ರಿಗಳಿದ್ದಾರೆ ಅಂತ ಭಯ ಪಟ್ಕೊಂಡು ಅವರು ಕೂಡ ಇಲ್ಲಿ ನಮ್ಗೆ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ನಡೆದಂತಹ ಏನು ಒಂದು ಅಜೆಂಡಾ ಇಟ್ಕೊಂಡು ಮಾಡಿದ್ದೀವಿ. ಮತ್ತು ದೇವಸ್ಥಾನದ ದೇವಸ್ಥಾನದ ವಾಣಿಜ್ಯ ಮಳಿಗೆಗಳಿರ್ಬೋದು, ಮತ್ತು ದೊಡ್ಡ ದೊಡ್ಡ ಕಟ್ಟಡಗಳಿರ್ಬೋದು, ಮತ್ತು ಅವರು ನಡೆಸ್ತಕ್ಕಂಥ ಹಲವಾರು ಒಂದು ರೀತಿಯ ಏನು ಜನಗಳಿಂದ ತಗೊತಿದ್ದಾರೋ ಆ ದುಡ್ಡಿಗೆ ನಾವು ತೆರಿಗೆ ಕೊಡಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ. ನಮ್ಗೆ ಏಕೆ ಅಂತಂದರೆ ಸುತ್ತಮುತ್ತಲೂ ನಮ್ಮದು ಕೂಡ ಮೂವತ್ತು ಗ್ರಾಮಗಳಿರೋದ್ರಿಂದ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ಕಡಿಮೆ ಆಗಿರೋದ್ರಿಂದ ನಾವು ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡೋಕ್ಕಾಗಲ್ಲ. ಹಾಗಾಗಿ ನಮ್ಮ ವ್ಯಾಪ್ತಿಗೆ ಬರುವಂಥ ಮಹದೇಶ್ವರನ ಬೆಟ್ಟ ಏನಿದೆ ಆ ವ್ಯಾಪ್ತಿಯಲ್ಲಿ ನಮಗೂ ಸಹ ವಾಣಿಜ್ಯ ಮಳಿಗೆಗಳಿಗೆ ಟ್ಯಾಕ್ಸ್ ಕಟ್ಟುವಂಥದ್ದಾಗ್ಬೋದು, ಮತ್ತು ಯಾವುದೇ ಅಂಗಡಿ ಮಳಿಗೆಗಳಿಗೆ ಪರವಾನಗಿ ತಗೊಳ್ಳೋದಂತಾಗ್ಬೋದು, ಇನ್ನಿತರ ಕೆಲಸಗಳನ್ನು ಇಲ್ಲಿನ ಸ್ಥಳೀಯ ಪ್ರಾಧಿಕಾರ ಮಾಡಿದ್ರೆ ಅದರಿಂದ ಆದಾಯನೂ ಬರುತ್ತೆ. ಅದರಿಂದ ನಾವು ಸುತ್ತಮುತ್ತ ಹಳ್ಳಿಗಳನ್ನು ಡೆವಲಪ್ಮೆಂಟ್ ಮಾಡ್ಬೋದು. ಪ್ರಾಧಿಕಾರದಿಂದ ಅಂತೂ ಯಾವುದೇ ರೀತಿಲೂ ಸುತ್ತಮುತ್ತ ಹಳ್ಳಿಗಳಿಗೆ ಯಾವುದೇ ರೀತಿ ಡೆವಲಪ್ಮೆಂಟು ಆಗಲ್ಲ, ಆಗೋದು ಇಲ್ಲ.
ಆಗಿಲ್ಲ ಆಗಿಲ್ಲ.
ಯಾಕೆ ಅಂತಂದರೆ ಅವ್ರದ್ದೇ ಆದ ವ್ಯಾಪ್ತಿ ಬೇರೆ ಇದೆ, ನಮ್ಮದೇ ಆದ ವ್ಯಾಪ್ತಿ ಬೇರೆ ಇದೆ. ಬಟ್ ನಮಗೆ ಕರ್ನಾಟಕದ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಏನು ಅಂತಂದರೆ, ಸ್ಥಳೀಯ ಮಟ್ಟದ ಗ್ರಾಮ ಪಂಚಾಯಿತಿ ಇರೋದೇನಕ್ಕೆ? ಸ್ಥಳೀಯ ಮಟ್ಟದಲ್ಲಿ ಗ್ರಾಮಗಳನ್ನ ಅಭಿವೃದ್ಧಿ ಪಡಿಸೋಕೆ ಅಂತಲೇ ಗ್ರಾಮ ಪಂಚಾಯತ್, ಸ್ಥಳೀಯ ಗ್ರಾಮ ಪಂಚಾಯಿತಿ ಅಂತ ಆಗಿದೆ. ಬಟ್ ಆದರೆ ಇಲ್ಲಿ ಅದು ಸರಿಯಾದ ರೀತಿಲಿ ನಡೀತಾ ಇಲ್ಲ. ಹಂಗಾಗಿ ಏನು ಕಾನೂನು ವ್ಯಾಪ್ತಿ ಇದೆ, ದೇವಸ್ಥಾನಗಳಲ್ಲಿ ವಾಣಿಜ್ಯ ವ್ಯಾಪಾರಕ್ಕಾಗಿ ನಡೆಸ್ತಕ್ಕಂಥ ಕಾರ್ಯಕ್ರಮಗಳಾಗ್ಬೋದು ಮತ್ತು ಇನ್ನಿತರ ಮಳಿಗೆಗಳಾಗ್ಬೋದು, ಅವಕ್ಕೆಲ್ಲ ಟ್ಯಾಕ್ಸ್ ಕಟ್ಟಬೇಕು ಅಂತ ನಾವು ಸಭೆಯಲ್ಲಿ ಒಮ್ಮತವಾಗಿ ತೀರ್ಮಾನ ಮಾಡಿದ್ದೀವಿ. ಹಂಗಾಗಿ ಇಲ್ಲಿನ ಗ್ರಾಮ ಪಂಚಾಯಿತಿ ಪಿ ಡಿ ಒ ಅವರು ಇದನ್ನು ಸೂಕ್ತವಾಗಿ ಕ್ರಮವಹಿಸಿ ಏನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ನೋಟಿಸ್ ಮುಖಾಂತರ ಕಳಿಸಿ ಅವ್ರು ಏನು ಹೇಳ್ತಾರೆ ಮತ್ತು ಅವರ ಅವರ ಬದಲಿ ಉತ್ತರ ಏನು ಎಂಬುದನ್ನು ಸಂಘ ಏನು ಉತ್ತರ ಎಂಬುದನ್ನು ಗ್ರಾಮ ಪಂಚಾಯಿತಿ ಬೋರ್ಡ್ಗೆ ತಿಳಿಸ್ಕೊಡ್ಬೇಕಾಗಿ ಈ ಮುಖಾಂತರ ಮನವಿ ಮಾಡ್ತೇವೆ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಮುಂಭಾಗ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿ ನಾವು ಉಗ್ರವಾದ ಹೋರಾಟ ಮಾಡಲು ಕೂಡ ಮುಂದಾಗುತ್ತೇವೆ ಎಂದು ಈ ಮೂಲಕ ಗ್ರಾಮ ಪಂಚಾಯಿತಿ ಪಿ ಡಿ ಒಗೂ ಹಾಗೂ ಅಧ್ಯಕ್ಷರಿಗೂ ಮತ್ತಿತರ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಈ ಮೂಲಕ ಎಚ್ಚರಿಕೆ ನೀಡುವಂತಿದ್ದೇವೆ.
ಅಧ್ಯಕ್ಷರು.
ಜೈ ಹಿಂದ್.